Hi guys, welcome back to my YouTube channel. ಇವಾಗ ಸಡನ್ನಾಗಿ ಪ್ಲ್ಯಾನ್ ಮಾಡಿ ವಸಂತಪುರ ತಿರುಪತಿ ಟೆಂಪಲ್ಗೆ ಹೊರಟಿದ್ದೀವಿ. ಬನ್ನಿ ತೋರಿಸ್ತೀನಿ ನಿಮಗೂ. ನಾನು ದರ್ಶನ ಮಾಡ್ಕೊಂಡು ನಿಮಗೂ ದರ್ಶನ ಮಾಡಿಸ್ತೀನಿ, ಬನ್ನಿ ಗೈಸ್. ಅದೇ ಯಾವುದೋ ಚಾಟ್ಸೆ ಇರುತ್ತೆ.
ಇವನ್ ಯಾರು? ಪುಟ್ಬರ್ತಿ ಸಾಯಿಬಾಬಾ ಪಾರ್ಟ್ ಟೂ.
ಸ್ವಲ್ಪ ಜೋರಾಗಿ ಮಾತಾಡ್ಬಿಡಿ, ಯೂಸ್ ಆಗುತ್ತೆ.
ಇದಕ್ಕ
ಹಾಂ
ಸೀರಿಯಸ್ ಆಗಿ ವ್ಲಾಗ್ ಶುರು ಮಾಡಿದ್ಯಾ?
ಹಾಂ
ಹಲೋ ಗೈಸ್,
welcome ಮಾಡಿ ನೀವೇ. ಇರಿ ಇರಿ,
ಹಲೋ ಗೈಸ್. ನೀನ್ ಸರಿ ಹೋಯ್ತು, ಗಾಡಿ ಓಡಿಸ್ತಾ ಇದೆ.
ಅದು ಅಜ್ಜಿ ಅಲ್ಲ ತಾತ.
ತಾತನ
ಈಗ ಎಲ್ಲಿ ಹೋಗ್ತಾ ಇರೋದು ನಾವು? ಯಾವ ದೇವಸ್ಥಾನ?
ವಸಂತಪುರ ಅಂತ ಒಂದು ಏರಿಯಾ ಇದೆ. ಆ ಏರಿಯಾ ಏರಿಯಾಕ್ಕೆ ಆ ಹೆಸರು ಬರಕ್ಕೆ ಕಾರಣವಾದಂತಹ ಒಂದು ಪರಮ ಪವಿತ್ರವಾದ ದೇವಸ್ಥಾನ.
ಹೌದು, ಓ, ಅದ್ರ ಹಿನ್ನೆಲೆ ಗೊತ್ತಾ ನಿಮ್ಗೆ?
ಗೊತ್ತು.
ಯಾರೋ ನೋಡ್,
ಗಸ್ತು ಹೊಡೆವ ಚಂದ್ರ ಬಂದ.
ಇಟ್ಟು
ಏನ್ ಟೈಟು ಇಲ್ಲ, ಎಲ್ಲ ಲೂಸ್ ಇದೆ. ನಂಗೆ ಇಲ್ಲೇ ಫೀಲ್ ಆಗ್ತಾ ಇಲ್ವಾ? ಈಗ ಇಲ್ಲ ಎಳಿತಾರೆ ನೋಡಿ ಲೆಫ್ಟ್ಗೆ, ಮೆತ್ತಿಗೆ.
ಆಂಟಿ ಕೇಳಿಸ್ಬಿಡ್ತ ಆಂಟಿಗೆ. ನೋಡಪ್ಪ, ಪ್ರಾಣದೇವ್ರ ದರ್ಶನ ಮಾಡ್ಕೊಳೋಣ.
ಯಾವುದು ಸರ್, ಎಲ್ಲೆಲ್ಲಿ ಸುತ್ಕೊಂಡು ಎಲ್ಲೆಲ್ಲಿಗೆ ಬರ್ತಾ ಇದ್ದೀರಾ ಸರ್ ನೀವು?
ನಾನು ಎಲ್ಲೂ ನಿಂತ್ಕೊಳ್ಳಲ್ವ ಅಷ್ಟೇ ನನ್ ರೂಲ್.
ಆಯ್ತು ಮಕ್ಕಳು ಹುಷಾರು,
ನನ್ ರೂಲ್ ಒಂದೇ, ನಾನು ಎಲ್ಲೂ ನಿಂತ್ಕೋಬಾರ್ದು.
ಸುಮ್ಮನ್ ಸುತ್ತಾ ಇರ್ಬೇಕು.
ಜಾಗ ಎಲ್ಲಿದೆ ಅಲ್ಲಿ ಹೋಗ್ಬೇಕು, ಅದೇ ಕಾಮನ್ ಸೆನ್ಸ್.
ನೋಡಿ guys, M B A graduate ಎಲ್ಲ ನಿಂತ್ಕೋಬಾರ್ದು, ಸುತ್ತಾ ಇರ್ಬೇಕು ಅಷ್ಟೇ policy.
M B A graduate ಅಂತೆಲ್ಲ ಯಾಕಪ್ಪ ಹೇಳ್ತೀಯಾ?
ಇನ್ನೂ ಬೇಕು.
ದೇವಸ್ಥಾನ ಪಕ್ಕದ ರೋಡು ಬಾ, ಕರೆಕ್ಟಾ? ಬಾ, ನಿಮಗಿನ್ನ ಮುಂಚೆ ನಾವು ಗಾಡಿ ಓಡಿಸಿದೀವಿ, ಸೊ ಒಂದ್ ರೇಂಜ್ ಗೊತ್ತಿರತ್ತೆ ಅಂತ ಅನ್ಕೋತೀನಿ.
ಅಂಡ್ ಸರಿ ಬಾಯ್, ಆಯ್ತು
ಹೋಗೋಣ. ಗಾಡಿ ಬೀದಿಯಲ್ಲಿ ಗಾಡಿ ಓಡಿಸುತ್ತೆ ಗೊತ್ತಾಗುತ್ತೆ.
ಸರ್.
ಎಸ್,
ದಿನ ಅರ್ಧ ಅರ್ಧ ಗಂಟೆ ಬಂದ್ಬಿಡಿ ಸರ್ ಹಿಂಗೆ.
ಅವಾಗ ನನ್ನ ಬ್ಲಾಕ್ ಗಿಕ್ ಮಾಡ್ಬಿಟ್ಟು ಮಾತಾಡ್ತಾ ಇದ್ರು
ಹಾ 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 ಅದ್ ನೀವು ಮಾಡೋದು, ನಾನಲ್ಲ. ಮೊನ್ನೆ ಮೊನ್ನೆ ಗೈಸ್ ಕರ್ಸ್ಬಿಟ್ಟು ಯಾವ ಕಡೆ.
ಮೊನ್ನೆ.
ಟೈಮ್ ಸರಿ,
ಟೈಮ್ ಹತ್ತು.
ಅಲ್ಲಿ ರಾಜಾದಿರಾಜ ಇಸ್ಕಾನ್ ಕಾಣಿಸುತ್ತೆ, ದರ್ಶನ ಮಾಡ್ಕೊಂಡು ಗೋಪುರ.
ಇಸ್ಕಾನ್.
ಅಲ್ಲಿ ಇಸ್ಕಾನ್ ಕಾಣಿಸ್ತಾ ಇಲ್ವಾ?
ಹಾ,
ದರ್ಶನ ಮಾಡ.
ಓ, ಇದು ಇನ್ನೊಂದು ಇಸ್ಕಾನಾ?
ಹಾ, ಇಲ್ಲಿ ಸಾಯಿಬಾಬಾ ಮಂದಿರ್ ಬ್ರಾಂಚ್ ಟು ಲೆಫ್ಟ್ಗೆ ಅವ್ರದೇ. ವಸಂತ ವಲ್ಲಭರಾಯ ಗುಡ್ಡಕ್ಕೆ ಹತ್ತುತ್ತಾ ಇದೀವಿ ಈಗ. ತಿರುಪತಿಯಲ್ಲಿ ಮದ್ವೆ ಮಾಡ್ಕೊಂಡು ವೆಂಕಟೇಶ್ವರ ಹನಿಮೂನ್ಗೋಸ್ಕರ
ಹಾ ಹಾ ಹಾ
ಒಂದು ಒಳ್ಳೆ ಜಾಗ ಹುಡುಕ್ತಾನೆ.
ಹಾ
ತಂಪಾದ ಪ್ರದೇಶ, ಸ್ವಲ್ಪ ಎತ್ತರವಾದ ಪ್ರದೇಶ ಅಂತ.
ಇರಿ ಇರಿ ಇರಿ, ಬಸ್ಸು ಹೆವಿ ಲಾಂಗ್ ತೆಗಿತಾನೆ, ಆಗಲ್ಲ.
ಅಯ್ಯೋ ಸುಮ್ಮನಿರಲ್ಲ ನಂಗೆ.
ಓ, ಬಂದ್ಬಿಟ್ರಾ?
ಗೋವಿಂದ. ಅಯ್ಯೋ ಇನ್ನ ಬಿಡು, ಇನ್ನ ಲೇಟ್ ಆಗತ್ತೆ ಅನ್ಸುತ್ತೆ. ಸ್ಕೂಲ್ ಮುಂಚೆ ಅಲ್ಲಾಡ್ಸ್ಕೊಂಬಂದು
ಹಾ,
ಇನ್ನ ಲೇ ನಿಧಾನ ಆಗತ್ತೆ ಅನ್ಸುತ್ತೆ,
ಹೌದಾ
ಟೈಮ್ ಇದೆ ಇನ್ನ. ನೀ ಊಹೆನೇ ಮಾಡಕ್ಕಾಗಲ್ಲ.
ಸರ್? ನೋಡಿ ಸರ್, ನನ್ನ ಪಾಲಿಸಿ.
ಅಲ್ಲ ಹೇಳ್ದೆ ನಾನು, ಅದಕ್ಕೆ ಹೇಳಲ್ಲ
ಇವತ್ತು ನೀವು ಕರ್ಕೊಂಡು ಹೋಗಿದ್ರಾ? ನಾಳೆ ಬಂದರೆ ನಾನು ನೀವು ಕರ್ಕೊಂಡೋದ್ರಲ್ಲ ಆ ರೀತಿ ಹೋಗಲ್ಲ, ನೀವಿದ್ರೆ ಮಾತ್ರ.
ಅಷ್ಟೇ. ಅದ ಅದು ಜನ ಅರ್ಥ ಮಾಡ್ಕೋಬೇಕು.
ಹಾಂ.
ಈಗ ನಾನೇ ಇಟ್ಕೋ, ಈಗ ನಾ.
ಸೊ ಗೈಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.